ಹಲೋ ಎವ್ರಿವನ್, ನಲವತ್ನಾಲ್ಕನೇ ಪ್ರಶ್ನೆಯನ್ನ ನೋಡೋಣ. ಎ ಏಳು ಕಾಮ ಮೈನಸ್ ಎರಡು, ಬಿ ಐದು ಕಾಮ ಒಂದು ಮತ್ತು ಸಿ ಮೂರು ಕಾಮ ನಾಲ್ಕು ಬಿಂದುಗಳು ಸರಳ ರೇಖಾಗತ ಆಗಿದೆ ಎಂದು ದೂರದ ಸೂತ್ರವನ್ನು ಉಪಯೋಗಿಸಿ ಪರೀಕ್ಷಿಸಿ. ನಾವು ಮೊದಲಿಗೆ ಈ ಬಿಂದುಗಳ ನಡುವಿನ ದೂರವನ್ನ, ಅಂದ್ರೆ ಎ ಬಿ, ಅದೇ ರೀತಿ ಬಿ ಸಿ ಹಾಗೆ ಎ ಬಿ ದೂರವನ್ನ ದೂರದ ಸೂತ್ರದ ಸಹಾಯದಿಂದ ಕಂಡುಹಿಡಿಯೋಣ. ಮೊದಲಿಗೆ ಎ ಬಿ ಅನ್ನು ನಾವು ಕಂಡುಹಿಡಿಯೋದಿದ್ರೆ ಏನಾಗುತ್ತೆ? ದೂರದ ಸೂತ್ರ ಏನ್ ಹೇಳತ್ತೆ ಮಕ್ಕಳು ನಮ್ಗೆ? ದೂರದ ಸೂತ್ರ ಡಿ ಸಮ ವರ್ಗಮೂಲ x two minus x one whole square plus y two minus y one whole square, ಹೌದಾ? ಸೊ ಇದೇ ಸೂತ್ರವನ್ನ ಹಾಕಿ ಎ ಬಿ ಅನ್ನ ಫಸ್ಟ್ ಕಂಡುಹಿಡಿಯೋಣ. ಎ ಬಿ ಬೆಲೆ ಏನಾಗ್ತಾ ಇದೆ? X two minus x one whole square ಅಂತ ಅಂದ್ರೆ ಐದು ಮೈನಸ್ ಏಳರ ವರ್ಗ ಪ್ಲಸ್ ಒಂದು ಮೈನಸ್ ಮೈನಸ್ ಎರಡರ ವರ್ಗ. ಸೊ ಇದೇನಾಗತ್ತೆ? ಐದು ಮೈನಸ್ ಏಳು ಅಂತ ಅಂದ್ರೆ ಮೈನಸ್ ಎರಡರ ವರ್ಗ ಅಂತ ಆಯ್ತು, ಪ್ಲಸ್ ಒಂದು, ಈ ಮೈನಸ್ ಇಂಟು ಮೈನಸ್ ಪ್ಲಸ್ ಆಗತ್ತೆ. ಸೊ ಒಂದು ಪ್ಲಸ್ ಎರಡು ಅಂತ ಅಂದ್ರೆ ಮೂರರ ವರ್ಗ ಅಂತ ಆಗತ್ತೆ. ಇದು ಮೈನಸ್ ಎರಡರ ವರ್ಗ ಅಂತ ಅಂದ್ರೆ ನಾಲ್ಕು, ಹಾಗೆ ಮೂರರ ವರ್ಗ ಅಂತ ಅಂದ್ರೆ ಒಂಬತ್ತು. ಸೊ ಇದು ವರ್ಗಮೂಲ ಹದಿಮೂರು ಅಂತ ಸಿಗತ್ತೆ ನಮ್ಗೆ. ಈಗ ಬಿ ಸಿ ಅನ್ನ ನೋಡೋಣ. ಬಿ ಸಿ ಬೆಲೆಯನ್ನ ನೋಡಿದಾಗ ನಮ್ಗೆ ಏನ್ ಸಿಗತ್ತೆ? X two minus x one ಅಂತ ತಗೊಂಡ್ರೆ ಎಕ್ಸ್ ಟು ಮೂರು, ಎಕ್ಸ್ ಒನ್ ಐದು ಆಗತ್ತೆ. ಇದರ ವರ್ಗ ಪ್ಲಸ್ ವೈ ಟು ಬೆಲೆ ನಾಲ್ಕು ಮೈನಸ್ ನಾಲ್ಕು ಮೈನಸ್ ಒಂದು, ವೈ ಒನ್ ಬೆಲೆ ಒಂದು. ಸೊ ಇದು ಮೈನಸ್ ಎರಡರ ವರ್ಗ ಮೂರು ಮೈನಸ್ ಐದು ಅಲ್ವಾ? ಸೊ ಇದು ಮೈನಸ್ ಎರಡು ಉಳ್ಕೊಳ್ಳುತ್ತೆ, ಅದರ ವರ್ಗ ಪ್ಲಸ್ ನಾಲ್ಕರಲ್ಲಿ ಒಂದು ಹೋದ್ರೆ ನಾಲ್ಕರಲ್ಲಿ ಒಂದು ಹೋದಾಗ ಮೂರು, ಮೂರರ ವರ್ಗ ಅನ್ನೋದನ್ನ ನಾವಿಲ್ಲಿ ನೋಡಬಹುದು. ಸೊ ಇದು ಎರಡರ ವರ್ಗ ನಾಲ್ಕಾಗತ್ತೆ, ಮೂರರ ವರ್ಗ ಒಂಬತ್ತಾಗತ್ತೆ. ಇದು ಸಹ ನಮ್ಗೆ ವರ್ಗಮೂಲ ಹದಿಮೂರು ಸಿಗ್ತಾ ಇದೆ. ಈಗ ಬಿ ಎ ನೋಡಿದ್ರೆ, ಸಾರಿ C B C A, C B ಅಲ್ಲ ಸಿ ಎ, ಸಿ ಎ ಅನ್ನ ತಗೊಂಡಾಗ ಇದೇನಾಗತ್ತೆ, ಎಕ್ಸ್ ಟು ಬೆಲೆ ಮೂರು, ಎಕ್ಸ್ ಒನ್ ಬೆಲೆ ಏಳು, ಇದರ ವರ್ಗ ಪ್ಲಸ್ ವೈ ವೈ ಟು ಬೆಲೆ ನಾಲ್ಕು, ವೈ ಒನ್ ಬೆಲೆ ಮೈನಸ್ ಎರಡು, ಇದರ ವರ್ಗ ಅಂತ ಆಗತ್ತೆ. ಸೊ ಇದು ಏ ಮೂರು ಮೈನಸ್ ಏಳು ಆಗಿರೋದಕ್ಕೆ ಮೈನಸ್ ನಾಲ್ಕರ ವರ್ಗ ಆಗತ್ತೆ, ಪ್ಲಸ್ ನಾಲ್ಕು, ಈ ಮೈನಸ್ ಮೈನಸ್ ಗುಣಾಕಾರ ಆಗಿ ಪ್ಲಸ್ ಆಗತ್ತೆ, ನಾಲ್ಕು ಪ್ಲಸ್ ಎರಡು ಅಂತ ಅಂದ್ರೆ ಆರು, ಆರರ ವರ್ಗ ಆಗತ್ತೆ ಇದು. ಸೊ ಇದೇನಾಗ್ತಾ ಇದೆ, ನಾಲ್ಕರ ವರ್ಗ ಅಂತ ಅಂದ್ರೆ ಮೈನಸ್ ನಾಲ್ಕರ ವರ್ಗ ಆಗಿದ್ರು ಕೂಡ ಅದು ಪ್ಲಸ್ ಹದಿನಾರೇ ಸಿಗತ್ತೆ ನಮ್ಗೆ. ಹಾಗೆ ಆರರ ವರ್ಗ ಅಂತ ಅಂದ್ರೆ ಮೂವತ್ತಾರು ಆಗತ್ತೆ, ಆರಾರ್ಲೆ ಮೂವತ್ತಾರು. ಸೊ ಇದು ಹನ್ನೆರಡು ಐವತ್ತೆರಡು ಅಂತ ಸಿಗತ್ತೆ, ಹೌದಾ? ಸೊ ಇದನ್ನ ನಾವು ಐವತ್ತೆರಡನ್ನ ನಾವು ಯಾವ ರೀತಿಯಾಗಿ ಬರ್ಕೋಬಹುದು ಅಂತ ಅಂದ್ರೆ, ಇಲ್ಲಿ ಹದಿಮೂರ್ ನಾಲ್ಕಲೆ ಐವತ್ತೆರಡು. ಸೊ ಇದನ್ನ ನಾವು ಹೀಗ್ ಬರ್ಕೊಂಡ್ರೆ ಐವತ್ತೆರಡನ್ನ ಹದಿಮೂರು ಗುಣಿಸು ನಾಲ್ಕು ಅಂತ, ಆಗ ಇದೇನಾಗತ್ತೆ, ನಾವು ಹದಿಮೂರು ಗುಣಿಸು ವರ್ಗಮೂಲ ನಾಲ್ಕು ಅಂತ ಬರ್ಕೋಬಹುದು. ಸೊ ಇಲ್ಲಿ ವರ್ಗಮೂಲ ಹದಿಮೂರು ಹಾಗೆ ಉಳಿಯತ್ತೆ, ಬಟ್ ವರ್ಗಮೂಲ ನಾಲ್ಕೇನಾಗತ್ತೆ, ಅದರ ಬೆಲೆ ಎರಡು. ಸೊ ಇಲ್ಲಿ ನಮ್ಗೆ ಎರಡು ವರ್ಗಮೂಲ ಹದಿಮೂರು ಅಂತ ಸಿಗತ್ತೆ. ಸೊ ಇವಾಗ ನೀವು ಎ ಬಿ, ಬಿ ಸಿ ಮತ್ತು ಸಿ ಎಗಳನ್ನ ನೋಡಿದ್ರೆ A B plus B C ಅನ್ನ ನೋಡಿ, ವರ್ಗಮೂಲ ಹದಿಮೂರು ಪ್ಲಸ್ ವರ್ಗಮೂಲ ಹದಿಮೂರು ಅಂದ್ರೆ ಇಲ್ಲಿ ವರ್ಗಮೂಲದ ಆ, ವರ್ಗಮೂಲ ಚಿಹ್ನೆಯ ಒಳಗಡೆ ಇರುವಂತಹ ಸಂಖ್ಯೆ ಸೇಮ್ ಇರೋದಕ್ಕೆ ಅವುಗಳ ಸಹಗುಣಕಗಳನ್ನ ನಾವು ಕೂಡಿಸಬಹುದು. ಸೊ ಇದು ಎರಡು ವರ್ಗಮೂಲ ಹದಿಮೂರು ಅಂತ ಆಗತ್ತೆ. ಹಾಗೆ ಇದು ಸಿ ಎಗೆ ಸಮನಾಗಿದೆ, ಅಂದ್ರೆ A B plus B C ಸಮ ಸಿ ಎ ಅನ್ನೋದು ನಮ್ಗೆ ಗೊತ್ತಾಗ್ತಾ ಇದೆ.
ಇದು ಮೂರು ಬಿಂದುಗಳು ಸರಳ ರೇಖಾಗತ ಆಗಿದೆ ಅನ್ನೋದಕ್ಕೆ ಒಂದು ನಿರ್ಧಾರಕ ಗುಣ ಆಗಿರೋದ್ರಿಂದ ನಾವಿಲ್ಲಿಂದ ಏನಂತ ಅರ್ಥ ಮಾಡ್ಕೊಳ್ಬಹುದು? ಈ ಮೂರು ಬಿಂದುಗಳು ಸರಳ ರೇಖಾಗತವಾಗಿದೆ ಅನ್ನೋದನ್ನ ನಾವಿಲ್ಲಿ ನೋಡಬಹುದು.